ಹಲವು ಬಿಜೆಪಿ ನಾಯಕರು ಕೂಡ ಕದನ ವಿರಾಮದ ಬಗ್ಗೆ ಕಾಂಗ್ರೆಸ್ ನಾಯಕರು ನೀಡ್ತಾ ಇರೋ ಹೇಳಿಕೆಯನ್ನ ಖಂಡಿಸಿದ್ದಾರೆ. ಯಾರು ಏನಂದ್ರು ಇಲ್ಲದ ನೋಡಿ.
ಸಂದರ್ಭದಲ್ಲೂ ಕೂಡ ಗೌರವ ನರೇಂದ್ರ ಮೋದಿಜಿಯವರು ದೇಶದ ಒಂದು ಗೌರವವನ್ನು ಮತ್ತು ಹುಷಾರ್ ಭಾರತವನ್ನು, ಭಾರತದ ಪ್ರಜೆಗಳನ್ನು ಮುಟ್ಟಿದರೆ ಏನು ಮಾಡ್ತೀವಿ ಅಂತೇಳಿ ಸಂದೇಶವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈ ವಿರೋಧ ಪಕ್ಷದ ನಾಯಕರುಗಳು ಸಣ್ಣತನದ ಹೇಳಿಕೆಗಳನ್ನು ಕೊಡೋದು ಬಿಟ್ಟು ಭಾರತದ ಒಂದು ಐಕ್ಯತೆ ವಿಚಾರ ಬಂದಾಗಾದರೂ ಕೂಡ ಒಂದು ಗೌರವದಿಂದ ನಡ್ಕೊಂಡಾಗ ಮಾತ್ರ ಒಂದು ದೇಶಕ್ಕೆ ಗೌರವ ಸಿಗಲಿಕ್ಕೆ ಸಾಧ್ಯ ಆಗತ್ತೆ. ಆ ದಿಕ್ಕಲ್ಲಿ ಅವ್ರ ಜವಾಬ್ದಾರಿ ನಿರ್ವಹಣೆ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತೀನಿ ಸರ್.
ತಪ್ಪು ಮಾಹಿತಿಗಳನ್ನು ಜನರಿಗೆ ತಲುಪಿಸುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಈ ಕಾಂಗ್ರೆಸ್ನ ಈ ನೀತಿಗೆ ನಮ್ಮ ಧಿಕ್ಕಾರವಿರಲಿ. ಇದು ರಾಷ್ಟ್ರೀಯ ನಮ್ಮ ನೀತಿಯ ವಿರುದ್ಧವಾದ ಕಾಂಗ್ರೆಸ್ ಇದೆ. ಈ ಕಾಂಗ್ರೆಸ್ ನಾಯಕತ್ವಕ್ಕೆ ಜನ ಬುದ್ಧಿ ಕಲಿಸ್ಬೇಕು. ಇವತ್ತು ಮೋದಿಜಿಯವರ ನಡೆಯಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೆ ವಿಶ್ವಾಸ ಇದೆ. ಭಾರತದ ಪ್ರತಿಯೊಬ್ಬರು ಕೂಡ ಮೋದಿಯವರ ರಕ್ಷಣೆಗೆ ನಿಲ್ತಾರೆ. ಭಾರತೀಯ ಜನತಾ ಪಕ್ಷ ಇವತ್ತಿನ ದಿವಸ ನಮ್ಮ ನಡೆಯನ್ನ ಪ್ರತಿಯೊಂದು ಕಡೆಯಲ್ಲೂ ಇವತ್ತು ವಿಜಯೋತ್ಸವವನ್ನು ಆಚರಿಸುವ ರೀತಿಯಲ್ಲಿ ಭಾರತ ಮಾತೆಯ ಜೆಂಡವನ್ನ ಹಿಡ್ಕೊಂಡು ಭಾರತ ಮಾತೆಗೆ ಇವತ್ತು ನಾವೆಲ್ಲರೂ ಕೂಡ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ನಾವು ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳು ನಾವು ಮಾಡ್ತಾ ಇದ್ದೇವೆ. ಆದ್ರೆ
ಇಡೀ ದೇಶ ಯುದ್ಧ ಬೇಕು ಅಂತಿದ್ದಾಗ ನಮ್ಮ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅನ್ನೋ ಸಂದೇಶವನ್ನು ಕೊಟ್ಟು ಸಾರ್ವಜನಿಕರ ಟೀಕೆಗೆ ಒಳಗಾದ ನಂತರ ಆಪರೇಷನ್ ಸಿಂಧೂರದ ಕ್ರೆಡಿಟ್ ಪೂರ್ತ ಸೈನ್ಯಕ್ಕೆ ಅಂತ ದೊಡ್ಡ ಹಣೆ ಮೇಲೆ ಕುಂಕುಮ ಹಚ್ ಅಂಟಿಸ್ಕೊಂಡು ಹಚ್ಕೊಂಡು, ಈಗ ನನ್ನ ಹಣೆಯಲ್ಲಿ ಕುಂಕುಮ ದಿನ ಇರುತ್ತೆ, ನಾನು ಕುಂಕುಮ ಇಡದೇ ಇದ್ದರೆ ಇದೇನಿದು ಹಾಗೆ ಬಂದಿದೀಯಾ ಅಂತ ಕೇಳ್ತಾರೆ. ಆದರೆ ಸಿದ್ದರಾಮಯ್ಯನವ್ರದ್ದು ಹಂಗಲ್ಲ, ನನಗೆ ಕುಂಕುಮ ಕಂಡ್ರೆ ಹೆದರಿಕೆ ಆಗುತ್ತೆ ಅಂತ ಹೇಳಿಕೆ ಕೊಟ್ಟವರು ಅವರು. ಹಂಗೆ ಹೇಳಿಕೆ ಕೊಟ್ಟವರು ಎಷ್ಟು ಅಂದರೆ ದೊಡ್ಡ ಅಗಲದ ಕುಂಕುಮ ಇಟ್ಕೊಂಡು ಬಂದಿದ್ರು. ಹಾಗೆ ಇಟ್ಕೊಂಡು ಬಂದು ಆಪರೇಷನ್ ಸಿಂಧೂರವನ್ನು ಪ್ರಶಂಸೆ ಮಾಡಿದ್ರು ಮತ್ತು ಇಡೀ ಕ್ರೆಡಿಟ್ ಸೈನ್ಯಕ್ಕೆ ಅಂತ ಹೇಳಿದರು. ನಾವು ಯಾರೂ ಅದನ್ನು ಅಲ್ಲಗಳಿಲಿಲ್ಲ, ಎಲ್ಲ ಇಡೀ ಕ್ರೆಡಿಟ್ ಸೈನ್ಯಕ್ಕೆ ಹೋಗಬೇಕು ಅಂತ ನಾವು ಹೇಳಿದ್ವಿ. ಆದರೆ ಈಗ ಅಪಪ್ರಚಾರ ಯಾಕೆ ಮಾಡ್ತಾ ಇದ್ದಾರೆ?
ಅವ್ರು ನೋಡ್ರಿ, ಈಗ ರಾಹುಲ್ ಗಾಂಧಿ ಅವರಿಗೆ ಕಾನೂನಿನ ಬಗ್ಗೆ ಯಾವುದೇ ರೀತಿಯ ಗೌರವ ಇಲ್ಲ. ಕಾಂಗ್ರೆಸ್ನವ್ರಿಗೆ ಮೊದಲಿಂದನೂ ಗೌರವ ಇಲ್ಲ. ರಾಹುಲ್ ಗಾಂಧಿ ಈಗ ಇರೋದು ಬೇಲ್ ಮೇಲೆ, ನ್ಯಾಷನಲ್ ಹೆರಾಲ್ಡ್ ಕೇಸ್ದಾಗ. ಸೊ ಇಂದ ಅದಿದ್ದರೂ ಅವ್ರಿಗೆ ಬುದ್ಧಿ ಬರೋದಿಲ್ಲ ಅಂತಂದ್ರೆ ಏನು ಹೇಳ್ಬೇಕು ಅವ್ರಿಗೆ? ಅವ್ರಿಗೆ ಕಾನೂನು ಬಗ್ಗೆ ಬ ಹಿಡ್ಕೊಂಡಾರ ಕೈಯಾಗ ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತಾರೆ ತೋರ್ಸಾಕ. ಆದ್ರೆ ಸಂವಿಧಾನದ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲದಂಥ ಅವರು.